ಹೀಗಾಗಿ ಮಕ್ಕಳು ಅವರಿಗೆ ಸಿಗಬೇಕಾಗಿದ್ದ ಈ ಖುಷಿಯಿಂದ ವಂಚಿತರಾಗಿದ್ದರು. ಇಂದು ಬೆಳಗ್ಗೆ ಕಮಲ ನಾಯರ್ ಅವರು ಕಾರ್ತಿಕ್ ಹಾಗೂ ಪೂಜಾ ಇಬ್ಬರನ್ನು ಎಬ್ಬಿಸಿದರು. ಎದ್ದ ನಂತರ ಅವರಿಬ್ಬರು ಹೇಳಲು ಪ್ರಾರಂಭಿಸಿದರು, ಇಲ್ಲ ಅಜ್ಜಿ, ಇಂದು ನಾವು ಶಾಲೆಗೆ ಹೋಗುವುದಿಲ್ಲ. ಅಜ್ಜಿಯವರು ಹೇಳಲು ಪ್ರಾರಂಭಿಸಿದರು, ಮಕ್ಕಳೇ, ಶಾಲೆಗೆ ರಜೆ ಹಾಕುವುದು ಒಳ್ಳೆಯದಲ್ಲ ಎಂದು ಹೇಳಿದಾಗ ಪೂಜಾ ಹೇಳಿದಳು, ಇಲ್ಲ ಅಜ್ಜಿ, ಇವತ್ತಿನ ದಿನ ತುಂಬಾ ಸ್ಪೆಷಲ್. ಇಂದು ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿ. ಇಂದು ಮನೆಯಲ್ಲಿ ದೊಡ್ಡ ಪಾರ್ಟಿ ಇರುತ್ತದೆ. ಓ, ಇದಾ ವಿಷಯ, ಹಾಗಿದ್ದರೆ ಒಳ್ಳೆಯದು, ಎದ್ದೇಳಿ, ಬೇಗ ತಯಾರಾಗಿ, ನಾವೆಲ್ಲ ಸೇರಿಕೊಂಡು ಮನೆಯನ್ನು ಅಲಂಕಾರ ಮಾಡೋಣ ಎಂದು ಅಜ್ಜಿ ಹೇಳಿದರು. ಇದಕ್ಕೆ ಮಕ್ಕಳು ತುಂಬಾ ಉತ್ಸಾಹಗೊಂಡರು ಮತ್ತು ಸ್ವಲ್ಪ ಸಮಯದಲ್ಲಿ ಮನೆಯನ್ನು ತುಂಬಾ ಚೆನ್ನಾಗಿ ಅಲಂಕಾರಗೊಳಿಸಿದರು. ಇದನ್ನು ನೋಡಿ ಜಯರಾಮ್ ಮತ್ತು ಪ್ರತಿಮಾಳಿಗೆ ತುಂಬಾ ಸಂತೋಷವಾಯಿತು. ಅವರ ಮಕ್ಕಳು ಇಲ್ಲಿಯವರೆಗೆ ಅವರಿಗೆ ವಿಶೇಷವಾಗಿ ಏನನ್ನೂ ಮಾಡಿರಲಿಲ್ಲ. ಮಕ್ಕಳು ತಮ್ಮ ಅಪ್ಪ ಅಮ್ಮನಲ್ಲಿ ಕೇಳಿದರು, ನಮ್ಮ ಸರ್ಪ್ರೈಸ್ ನಿಮಗೆ ಹೇಗೆನಿಸಿತು? ಅದಕ್ಕೆ ಪ್ರತಿಮಾ ಹೇಳಿದಳು, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ಮಾತಿನಲ್ಲಿ ಹೇಳಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ಮಕ್ಕಳನ್ನು ತಬ್ಬಿಕೊಂಡರು. ಕಾರ್ತಿಕ್ ಹೇಳಿದ, ನನಗೆ ಗೊತ್ತಿತ್ತು ನಿಮಗೆ ಇಷ್ಟವಾಗುತ್ತದೆಂದು, ಇದು ಅಜ್ಜಿಯ ಪ್ಲಾನ್. ಇದನ್ನು ಕೇಳಿದ ಪ್ರತಿಮಾ ಮನಸಾರೆಯಾಗಿ ಕಮಲ ಅವರಿಗೆ ಕೃತಜ್ಞತೆಯನ್ನು ತಿಳಿಸಿದರು. ಪ್ರತಿಮಾ ಸಂಜೆ ಹಾಕಿಕೊಳ್ಳಲು ಆಭರಣಗಳನ್ನು ಕಬೋರ್ಡ್ನಿಂದ ಹೊರತೆಗೆದಳು ಮತ್ತು ಅವಸರದಲ್ಲಿ ಅವುಗಳನ್ನು ಬೆಡ್ ಮೇಲೆ ಹಾಕಿ ಮಕ್ಕಳನ್ನು ಅಜ್ಜಿಯ ಜೊತೆ ಬಿಟ್ಟು ಜಯರಾಮ್ನೊಂದಿಗೆ ಶಾಪಿಂಗ್ಗೆ ಹೋದಳು. ಆದರೆ ಅವರು ಮರಳಿ ಮನೆಗೆ ಬಂದಾಗ ಅವರಿಗೆ ಶಾಕ್ ಆಗಿತ್ತು. ಕಮಲಾ ಅವರು ಮನೆಯಿಂದ ನಾಪತ್ತೆಯಾಗಿದ್ದರು ಮತ್ತು ಮಕ್ಕಳಿಬ್ಬರೂ ಮನೆಯಲ್ಲಿಯೇ ಇದ್ದರು. ಜಯರಾಮ್ ಮಕ್ಕಳಿಗೆ ಕೇಳಿದರು, ಮಕ್ಕಳೇ, ಅಜ್ಜಿ ಎಲ್ಲಿಗೆ ಹೋಗಿದ್ದಾರೆ? ಆಗ ಮಕ್ಕಳು ಹೇಳಿದರು, ಅಜ್ಜಿಯೆಲ್ಲೋ ಹೊರಗಡೆ ಹೋಗಿದ್ದಾರೆ. ಅವರು ಹೊರಗಡೆ ಹೋಗುವಾಗ ಹೇಳಿದ್ದರು, ಮಕ್ಕಳೇ, ಒಳಗಿನಿಂದ ಲಾಕ್ ಹಾಕಿಕೊಳ್ಳಿ. ಇದನ್ನು ಕೇಳಿದ ಪ್ರತಿಮಾಳಿಗೆ ಅನುಮಾನ ಹುಟ್ಟಿಕೊಂಡಿತು. ಅವಳಿಗೆ ತಟ್ಟನೆ ತಾನು ಬಂಗಾರದ ಆಭರಣಗಳನ್ನು ಬೀರುವಿನಿಂದ ಹೊರಗೆ ತೆಗೆದು ಇಟ್ಟಿರುವುದು ನೆನಪಾಯಿತು. ಅವಳು ಬೇಗನೆ ಹೋಗಿ ರೂಮಿನ ಒಳಗೆ ನೋಡಿದಳು. ಅದನ್ನು ನೋಡುತ್ತಿದ್ದಂತೆಯೇ ಅವಳು ಒಂದು ಕ್ಷಣ ಬೆವರಿ ಹೋದಳು. ಏಕೆಂದರೆ ಅಲ್ಲಿ ಆಭರಣದ ಬಾಕ್ಸ್ ಇರಲಿಲ್ಲ. ಅವಳ ಅನುಮಾನ ನಿಜವಾಗಲು ಈಗ ಹೆಚ್ಚು ಸಮಯ ಬೇಕಾಗಲಿಲ್ಲ. ಅವಳು ಮಕ್ಕಳಲ್ಲಿ ಕೇಳಿದಳು, ಅಜ್ಜಿ ಹೋಗುವಾಗ ಕೈಯಲ್ಲಿ ಏನಾದರೂ ಹಿಡಿದುಕೊಂಡು ಹೋದರೆ? ಆಗ ಪೂಜಾ ಹೇಳಿದಳು, ಹೌದು ಮಮ್ಮಿ, ಅಜ್ಜಿ ಒಂದು ಬ್ಯಾಗ್ ಹಿಡಿದುಕೊಂಡು ಹೋಗಿದ್ದಾರೆ. ನೋಡಿದಿರಾ, ನಾನು ಹೇಳಿದ ಹಾಗೆ ಆಗೋಯಿತು. ಅವರು ಎಲ್ಲವನ್ನೂ ದೋಚಿಕೊಂಡು ಹೋಗಿದ್ದಾರೆ. ನನ್ನ ಆಭರಣಗಳೆಲ್ಲ ನಾಪತ್ತೆ ಆಗಿವೆ. ಮತ್ತೆ ಇನ್ನು ಏನೇನು ದೋಚಿಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ನಿಮಗೆ ಅವಳ ಮೇಲೆ ತುಂಬಾ ನಂಬಿಕೆ ಇತ್ತು ಅಲ್ಲವೇ? ಪ್ರತಿಮಾ ಜಯರಾಮನ ಮೇಲೆ ಕೂಗಾಡುತ್ತಿದ್ದಳು. ಇದನ್ನು ಕೇಳಿದ ಜಯರಾಮ್ ಆಶ್ಚರ್ಯಗೊಂಡ. ಅವನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಸ್ವಲ್ಪ ಸಮಯ ಕಳೆದಿತ್ತು. ಆಗ ಬಾಗಿಲಿನ ಬೆಲ್ ಶಬ್ದವಾಯಿತು. ಕಮಲ ಅವರು ಮನೆಯ ಒಳಗಡೆ ಬಂದರು. ಜಯರಾಮ್ ಕೇಳಿದನು, ಅಮ್ಮ ಅವರೇ, ನೀವು ಎಲ್ಲಿಗೆ ಹೋಗಿದ್ದಿರಿ? ನಿಮಗೆ ಗೊತ್ತೇ ನಾವು ಎಷ್ಟೊಂದು ಗಾಬರಿ ಪಟ್ಟುಕೊಂಡಿದ್ದೇವೆಂದು? ಆಗ ಅವರು ಮುಗುಳ್ನಗುತ್ತಾ ಶಾಪಿಂಗ್ ಬ್ಯಾಗನ್ನು ಜಯರಾಮ್ ಅವರ ಕೈಗೆ ಕೊಟ್ಟರು ಮತ್ತು ಒಂದು ಚಿಕ್ಕ ಬಾಕ್ಸನ್ನು ಪ್ರತಿಮಾಗೆ ಕೊಟ್ಟರು. ಆಗ ಜಯರಾಮ್ ಅವರ ಬಳಿ ಪ್ರೀತಿಯಿಂದ ಕೇಳಿದರು, ಇದೆಲ್ಲ ಏನಮ್ಮ?
ಅದಕ್ಕೆ ಕಮಲಾ ಅವರು, ಇದು ನಿಮ್ಮಿಬ್ಬರಿಗೂ ಮದುವೆಯ ವಾರ್ಷಿಕೋತ್ಸವದ ಉಡುಗೊರೆ. ಮಕ್ಕಳೇ, ನೀವಿಬ್ಬರೂ ದೀರ್ಘಕಾಲದವರೆಗೆ ಸುಖವಾಗಿ ಬದುಕಿ. ನಿಮ್ಮಿಬ್ಬರ ಸಂಬಂಧ ಹೀಗೆ ಅನ್ಯೋನ್ಯವಾಗಿ ಸುಖ ಸಂತೋಷದಿಂದ ಇರಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜಯರಾಮ್ ಬ್ಯಾಗ್ ತೆಗೆದು ನೋಡಿದನು. ಪ್ಯಾಂಟ್ ಮತ್ತು ಶರ್ಟ್ ಇತ್ತು. ಅದನ್ನ ನೋಡಿದ ಆತನ ಮುಖದಲ್ಲಿ ನಗು ಮೂಡಿತು. ಪ್ರತಿಮಾ ತನಗೆ ಕೊಟ್ಟಿರುವ ಗಿಫ್ಟ್ ಬಾಕ್ಸ್ ಅನ್ನು ತೆರೆದು ನೋಡಿದಳು. ಅದರಲ್ಲಿ ಸುಂದರವಾದ ಉಂಗುರವಿತ್ತು. ಅವಳು ಆಶ್ಚರ್ಯದಿಂದ ಕೇಳಿದಳು, ಅಮ್ಮ, ಇದು ಬಂಗಾರದ ಉಂಗುರವೇ? ಹೌದು ಮಗಳೇ, ಇದು ಬಂಗಾರದ ಉಂಗುರವೇ. ನಿಮ್ಮ ಸ್ಪೆಷಲ್ ದಿನಕ್ಕೆ ಸ್ಪೆಷಲ್ ಉಡುಗೊರೆ ಕೊಡಬೇಕೆನ್ನುವುದು ನನ್ನ ಆಸೆಯಾಗಿತ್ತು. ನನ್ನ ಹತ್ತಿರ ಹೆಚ್ಚಿಗೆ ಏನೂ ಇರಲಿಲ್ಲ. ಕೇವಲ ಒಂದು ಚಿನ್ನದ ಉಂಗುರ ಮಾತ್ರ ಇತ್ತು. ನಾನು ಅದನ್ನು ಜೋಪಾನ ಮಾಡಿ ಇಟ್ಟುಕೊಂಡಿದ್ದೆ. ನಾನು ಯೋಚಿಸುತ್ತಿದ್ದೆ, ನನ್ನ ಬಳಿ ಒಂದು ಉಂಗುರ ಇದೆ, ಅದನ್ನು ಇಟ್ಟುಕೊಂಡು ನಾನೇನು ಮಾಡುವುದು? ಹಾಗಾಗಿ ಮಾರ್ಕೆಟಿಗೆ ಹೋಗಿ ಇದನ್ನು ಕ್ಲೀನ್ ಮಾಡಿಸಿಕೊಂಡು ಬಂದೆ. ಇದು ನಿನ್ನ ಕೈಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತದೆ. ಇದನ್ನು ಕೇಳಿದ ಪ್ರತಿಮಾಳ ಕಣ್ಣು ತೆರೆದುಕೊಂಡವು. ಅವಳ ಸಂಶಯದ ದೃಷ್ಟಿ ಈಗ ನಂಬಿಕೆಯಾಗಿ ಬದಲಾಗಿತ್ತು. ಅವಳು ಕೇಳಿದಳು, ಅಮ್ಮ, ನನ್ನ ಚಿನ್ನದ ಬಾಕ್ಸ್ ನಾನು ಹೊರಗಡೆ ತೆಗೆದಿಟ್ಟಿದ್ದೆ, ಅದು ಈಗ ಕಾಣಿಸುತ್ತಿಲ್ಲ. ಅದನ್ನು ನೀವೇನಾದರೂ ನೋಡಿದ್ದೀರಾ? ಹೌದು ಮಗಳೇ, ನಿನ್ನ ಆಭರಣದ ಬಾಕ್ಸ್ ಮಂಚದ ಮೇಲಿತ್ತು. ಅದನ್ನು ನಾನು ಪುನಃ ಬೀರುವಿನಲ್ಲಿ ಭದ್ರವಾಗಿಟ್ಟು ಬೀಗ ಹಾಕಿದ್ದೇನೆ ಎಂದರು. ಈಗ ಪ್ರತಿಮಾಳ ಆತ್ಮಸಾಕ್ಷಿ ಅವಳನ್ನು ಚುಚ್ಚಲು ಪ್ರಾರಂಭಿಸಿತು. ಅವಳು ಮನಸ್ಸಿನಲ್ಲೇ ಯೋಚಿಸಿದಳು, ತಾನು ಯಾರನ್ನು ಅಸಹಾಯಕಳೆಂದು ನನ್ನ ಲಾಭಕ್ಕಾಗಿ ಆಶ್ರಯ ಕೊಟ್ಟಿದ್ದೇನೆಯೋ ಅವರು ತ್ಯಾಗಮಯಿ ಮತ್ತು ಮಮತಾ ಮೂರ್ತಿಯಾದ್ದಾರೆ. ತಮ್ಮ ಹತ್ತಿರ ಇರುವ ಒಂದು ಉಂಗುರವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನಮ್ಮನ್ನು ಮತ್ತು ನಮ್ಮ ಮಕ್ಕಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಂಡಿದ್ದಾರೆ. ಅವರು ಇಷ್ಟು ನಿಸ್ವಾರ್ಥ ಸೇವೆ ಮಾಡಿದರೂ ಸಹ ನಾನು ಅವರ ಮೇಲೆ ನಂಬಿಕೆ ಇಡುವುದರಲ್ಲಿ ಅಸಮರ್ಥಳಾದೆ. ಅವರ ಮೇಲೆ ಆರೋಪವನ್ನು ಹೊರಿಸಿದೆ. ಹೀಗೆ ಯೋಚಿಸುತ್ತಾ ಅವಳು ಪಶ್ಚಾತ್ತಾಪದ ಕಣ್ಣೀರು ಹಾಕಿದಳು. ಇಲ್ಲಮ್ಮ, ಇದನ್ನು ನಾನು ನನ್ನ ಹತ್ತಿರ ಇಟ್ಟುಕೊಳ್ಳುವುದಿಲ್ಲ. ಇದು ನಿಮ್ಮ ಆಸ್ತಿ. ಪ್ರತಿಮಾಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಆಗ ಕಮಲ ಅವರು ಹೇಳಿದರು, ಮಗಳೇ, ಇದು ತಾಯಿಯ ಆಶೀರ್ವಾದ. ಯಾರಿಗೆ ಗೊತ್ತು, ಮುಂದೆ ಏನಾದರೂ ಕೊಡಲು ಅವಕಾಶ ಬಂದಾಗ ಮತ್ತೆ ಕೊಡುವುದಕ್ಕೆ ನಾನು ಇರುತ್ತೇನೋ ಇಲ್ಲವೋ. ಇಲ್ಲಮ್ಮ, ನಿಮ್ಮ ಬಾಯಿಂದ ಇಂತಹ ಮಾತುಗಳು ಬರಬಾರದು. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುವಂತೆ ಆ ದೇವರು ನೋಡಿಕೊಳ್ಳುತ್ತಾನೆ. ಹೀಗೆ ಹೇಳುತ್ತಾ ಪ್ರತಿಮಾ ಅವರನ್ನು ಅಪ್ಪಿಕೊಂಡಳು. ಅವಳು ಅಪ್ಪಿಕೊಂಡ ರೀತಿ ಹೇಗಿತ್ತೆಂದರೆ, ತುಂಬಾ ವರ್ಷದಿಂದ ಕಳೆದು ಹೋದ ಮಗಳಿಗೆ ತನ್ನ ತಾಯಿಯನ್ನು ನೋಡಿದಾಗ ಆಗುವ ಆನಂದ ಪ್ರತಿಮಾಳಿಗೆ ಆಗಿತ್ತು. ಆ ದಿನವನ್ನು ಅವಳಿಗೆ ಮರೆಯಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಆ ದಿನ ಅವಳಿಗೆ ಬೆಲೆಕಟ್ಟಲಾಗದ ಉಡುಗೊರೆ ಸಿಕ್ಕಿತು. ನಿಸ್ವಾರ್ಥ ಭಾವದಿಂದ ತುಂಬಿದ ಅಮ್ಮನ ಪ್ರೀತಿ ಅವಳಿಗೆ ಸಿಕ್ಕಿತು. ಆ ದಿನ ಕಮಲಾ ನಾಯರವರಿಗೆ ಸ್ಮರಣೀಯ ದಿನವಾಗಿತ್ತು. ಏಕೆಂದರೆ ಅವರನ್ನು ಆ ಮನೆಯ ಗೌರವಾನ್ವಿತ ತಾಯಿಯಾಗಿ ಅವರನ್ನು ಮರು ಪ್ರತಿಷ್ಠಾಪನೆ ಮಾಡಲಾಯಿತು. ಮಾರನೆಯ ದಿನವೇ ಪ್ರತಿಮಾ ಆ ಮನೆಯ ಹೆಸರನ್ನು ಬದಲಾಯಿಸಿದಳು. ಆ ಮನೆಯ ಹೊಸ ಹೆಸರು ಹೀಗಿತ್ತು, ಶ್ರೀಮತಿ ಕಮಲಾ ನಾಯರ್ ನಿವಾಸ.